ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ನಲವತ್ತೊಂದು. ಯತ್ಯತ್ ವಿಭೂತಿಮತ್ಸತ್ವಂ ಶ್ರೀಮತ್ತೂರ್ಜಿತಂ ಏವ ವಾ ತತ್ತತ್ತೇವ ಅವಗಚ್ಚತ್ವಂ ಮಮ ತೇಜೋ ಅಂಶ ಸಂಭವಂ. ಅನುವಾದ: ಎಲ್ಲ ಶ್ರೀಮಂತವಾದ, ಸುಂದರವಾದ ಮತ್ತು ಉಜ್ವಲವಾದ ಸೃಷ್ಟಿಗಳು ನನ್ನ ವೈಭವದ ಒಂದು ಕಿಡಿಯಿಂದ ಮೂಡಿಬಂದಿದೆ ಎಂದು ತಿಳಿ. ಭಾವಾರ್ಥ: ಒಂದು ತೇಜಸ್ವಿ ಅಥವಾ ಸುಂದರ ಅಸ್ತಿತ್ವವು ಆಧ್ಯಾತ್ಮಿಕ ಜಗತ್ತಿನಲ್ಲಿರಬಹುದು ಅಥವಾ ಭೌತಿಕ ಜಗತ್ತಿನಲ್ಲಿರಬಹುದು. ಅದು ಕೃಷ್ಣನ ಸಂಪತ್ತಿನ ಒಂದು ಸಣ್ಣ ಅಭಿವ್ಯಕ್ತಿ ಎಂದು ತಿಳಿಯಬೇಕು. ಅಸಾಧಾರಣ ಶ್ರೀಮಂತಿಕೆಯ ಯಾವ ವಸ್ತುವನ್ನಾದರೂ ಕೃಷ್ಣನ ಸಿರಿಯ ಪ್ರತಿನಿಧಿ ಎಂದು ತಿಳಿಯಬೇಕು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಅದು ನಲವತ್ತೊಂದನೇ ಶ್ಲೋಕ. ಅದರಲ್ಲೂ ಮುಖ್ಯವಾಗಿ ಎಲ್ಲ ಶ್ರೀಮಂತವಾದ, ಸುಂದರವಾದ ಮತ್ತು ಉಜ್ವಲವಾದ ಸೃಷ್ಟಿಗಳು ನನ್ನ ವೈಭವದ ಒಂದು ಕಿಡಿಯಿಂದ ಮೂಡಿ ಬಂದಿದೆ ಎಂದು ತಿಳಿ ಅಂತ ಇಲ್ಲಿ ಅರ್ಜುನನಿಗೆ ಆಲ್ಮೋಸ್ಟ್ ಮುಕ್ತಾಯ ಮಾಡೋ ರೀತಿಯಲ್ಲಿ ವರ್ಣನೆ ಮಾಡ್ತಾ ಇದ್ದಾನೆ ಭಗವಂತ. ಅದರಲ್ಲೂ ನಾವು ನೋಡೋದಾದ್ರೆ ಈ ಐಹಿಕ ಜಗತ್ತಿನಲ್ಲಿ ಬಹಳ ಸುಂದರವಾದ ರಮಣೀಯವಾದಂಥ ಸ್ಥಳ ಯಾವುದು ಅಂತ ಹೇಳಿದ್ರೆ, ಅದರಲ್ಲೂ ಮುಖ್ಯವಾಗಿ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ನೀವು ಎಲ್ಲಿಗೆ ಹನಿಮೂನ್ಗೆ ಹೋಗ್ತೀರಾ ಅಂತ ಕೇಳಿದ್ರೆ ನಾವು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತೀವಿ, ಯುರೋಪ್ ಕಂಟ್ರಿಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಈ ಐಹಿಕ ಪ್ರಪಂಚದಲ್ಲಿ, ಅದರಲ್ಲೂ ಈಗಿರ್ತಕ್ಕಂಥ ನಾವು ಈ ಯೂನಿವರ್ಸಲ್ಲಿ, ಈ ಲೋಕದಲ್ಲಿ, ಅಂದ್ರೆ ನಮಗೆ ಗೊತ್ತಿರೋ ಥರ ಸ್ಥಳದಲ್ಲಿ, ಅಂದ್ರೆ ಮುಖ್ಯವಾಗಿ ಪಾಶ್ಚಾತ್ಯ ಇರ್ಬೋದು ಅಥವಾ ಈಶಾನ್ಯ ಇರ್ಬೋದು, ಯಾವುದೇ ಈ ನಮಗೆ ಗೊತ್ತಿರೋ ದೇಶ ಅಂದ್ರೆ ಪಾಶ್ಚಾತ್ಯ ಜಗತ್ತನ್ನ ನಾವೇನಂತ ಹೇಳ್ತೀವಿ ಅಂದ್ರೆ ಫಾರಿನರ್ಸ್ ಅಂತ ಹೇಳ್ತೀವಿ, ಫಾರಿನ್ ಕಂಟ್ರಿ ಅಂತ ಹೇಳ್ತೀವಿ. ನಾವಿರ್ತಕ್ಕಂಥದ್ದು ಭಾರತ ಭೂಮಿ, ಕರ್ಮಭೂಮಿ ಅಂತ ಹೇಳ್ತೀವಿ. ಅಂದ್ರೆ ಈ ಲೋಕದಲ್ಲಿ ಈ ಲೋಕದಲ್ಲಿ ವಿಶೇಷವಾಗಿ ತುಂಬಾ ಸುಂದರವಾಗಿರ್ತಕ್ಕಂಥ ಪ್ರದೇಶ ನಾವು ನೋಡಿದಾಗ ಅದು ಕೂಡ ಏನಂತ ತಿಳ್ಕೋಬೇಕು ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ನನ್ನ ವೈಭವದ ಒಂದು ಕಿಡಿಯಿಂದ ಮೂಡಿ ಬಂದಿದೆ ಅಂತ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾನೆ ಅರ್ಜುನನ ಮುಖಾಂತರ. ಅಂದ್ರೆ ಈ ದೇಶದಲ್ಲಿ ಒಂದು ಸೊಗಸಾದ ಅಥವಾ ಯಾವುದೇ ಒಂದು ಉಪಕರಣವನ್ನ ಅಥವಾ ವಿಜ್ಞಾನಿಗಳು ಏನೆಲ್ಲ ಒಂದು ಏನು ಯಾವ ರೀತಿಯಲ್ಲಿ ಅವರು ತಮ್ಮ ಮೆದುಳಿನ ಶಕ್ತಿಯನ್ನು ಉಪಯೋಗಿಸಿ ಏನೆಲ್ಲ ಸೃಷ್ಟಿಗಳನ್ನು ಮಾಡ್ತಾರೆ, ಅದು ಕೂಡ ಕೇವಲ ಭಗವಂತನ ವೈಭವ ಅಂತ ತಿಳ್ಕೊಬೇಕೇ ಹೊರತು ಮಾನವ ಸೃಷ್ಟಿ ಮಾಡಿದ್ದು, ಮಾನವನಿಂದ ಬಂದಿದ್ದು, ಏರೋಪ್ಲೇನ್ ಇರ್ಬೋದು, ಹೆಲಿಕಾಪ್ಟರ್ ಇರ್ಬೋದು, ಏನೆಲ್ಲ ಡ್ರೋನ್ ಕ್ಯಾಮೆರಾ ಇರ್ಬೋದು, ಇದೆಲ್ಲ ಏನಪ್ಪಾ ಅಂದ್ರೆ ಭಗವಂತ ಆ ವಿಜ್ಞಾನಿಗೆ ಕೊಟ್ಟಿರ್ತಕ್ಕಂಥ ಬುದ್ಧಿಶಕ್ತಿಯಿಂದ ಬಂತೇ ಹೊರತು ಆ ವಿಜ್ಞಾನಿಗಳ ಸ್ವಂತ ಇಚ್ಛೆಯಿಂದ ಅಥವಾ ಸ್ವಂತ ಶಕ್ತಿಯಿಂದ ಬರೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ವಸ್ತುವನ್ನಾದ್ರೂ ನೋಡಿದ್ರು, ಯಾವ ಜಾಗದಲ್ಲಿ ಏನೆಲ್ಲ ಇದೆ, ಯಾವುದೇ ಗಿಡ ಮರ ಇರ್ಬೋದು, ಅದರಲ್ಲಿ ಇರ್ತಕ್ಕಂಥ ಹಣ್ಣಿನ ರುಚಿ ರುಚಿಯಾಗಲಿ, ಪ್ರತಿಯೊಂದು ಭಗವಂತನ ವೈಭವ ಇರಲೇಬೇಕಲ್ಲಿ. ಯಾವುದೇ ವಸ್ತುವನ್ನು ನಮ್ಮ ಕೈಲಿ ಸೃಷ್ಟಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಫ್ಯಾಕ್ಟ್ರಿಯಲ್ಲಿ ನಾವು ಅಕ್ಕಿಯನ್ನು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಅಕ್ಕಿಯನ್ನು ಬೆಳಿಬೇಕಂದ್ರೆ ನಾವು ಭೂಮಿಯನ್ನ ನಂಬ್ಕೋಬೇಕು, ಭೂಮಿಯಿಂದ ಬೆಳೆ ಆಗೋದಕ್ಕೆ ಮಳೆಯನ್ನ ನಂಬ್ಕೋಬೇಕು, ಮಳೆಯನ್ನ ನಂಬ್ಕೋಬೇಕಂದ್ರೆ ಮಳೆ ಬರ್ಬೇಕಂದ್ರೆ ನಾವು ಯಜ್ಞ ಮಾಡಬೇಕು. ಆ ಯಜ್ಞಪತಿ ಯಾರಪ್ಪ ಅಂದ್ರೆ ಅದು ಭಗವಂತ. ಭಗವಂತನಿಗೆ ತೃಪ್ತಿ ಆಗೋ ರೀತಿಯಲ್ಲಿ ನಾವು ಕೆಲಸ ಮಾಡಿದಾಗ ಮಾತ್ರ ನಮಗೆ ಭಗವಂತನ ವರಗಳು, ಭಗವಂತನ ಕರುಣೆಯಿಂದ ನಮ್ಮ ಆಹಾರ ಪದಾರ್ಥ ಇರ್ಬೋದು, ನಮ್ಮ ಆರೋಗ್ಯ ಇರ್ಬೋದು, ನಮ್ಮ ವಸ್ತ್ರ ಇರ್ಬೋದು, ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳು, ನೀರಿರ್ಬೋದು, ಬೆಳಕಿರ್ಬೋದು, ಗಾಳಿ ಇರ್ಬೋದು, ಪ್ರತಿಯೊಂದು ಭಗವಂತ ನಮಗೆ ಕೊಡ್ತಾ ಇದ್ದಾನೆ. ಆ ಕಾರಣಕ್ಕೆ ನಾವು ನೋಡ್ತಕ್ಕಂಥ ವಿಶೇಷವಾದ ವ್ಯಕ್ತಿಗಳಿರ್ಬೋದು, ಅವರ ಶ್ರೀಮಂತಿಕೆ ಇರ್ಬೋದು, ಅವರ ಆಟ ಪಾಠ ಇರ್ಬೋದು, ಅಥವಾ ಈ ದೇಶ ಇರ್ಬೋದು, ಬೇರೆ ದೇಶ ಇರ್ಬೋದು, ಅಲ್ಲಿ ಏನೆಲ್ಲ ಸೃಷ್ಟಿ ಮಾಡಿದಾನೆ ಭಗವಂತ, ಅಲ್ಲಿರ್ತಕ್ಕಂಥ ಬೆಟ್ಟ ಗುಡ್ಡ ಸಮುದ್ರ ಏನೆಲ್ಲ ಇದೀವಿ, ರಮಣೀಯ ಪ್ರದೇಶಗಳು ಅಂತ ನಾವು ಏನೆಲ್ಲ ಪಿಕ್ನಿಕ್ ಅಂತ ಹೋಗ್ತೀವಿ, ಸೈಟ್ ಸೀಯಿಂಗ್ ಅಂತ ಹೋಗ್ತಾ ಇದ್ದೀವಿ, ಹೊರದೇಶಕ್ಕೆ ಹಾಲಿಡೇಸ್ ಅಂತ ಹೋಗ್ತಾ ಇದ್ದೀವಿ, ವೀಕೆಂಡ್ ಅಂತ ಹೋಗ್ತಾ ಇದ್ದೀವಿ, ಪ್ರತಿಯೊಂದಕ್ಕೂ ಭಗವಂತನ ವೈಭವದ ಕಿಡಿ ಅಂತ ಯಾರು ಅರ್ಥ ಮಾಡ್ಕೊಡ್ತಾರೋ ನಿಜವಾಗ್ಲೂ ಅವ್ರಿಗೆ ಜ್ಞಾನ ಇದೆ ಅಂತ ಅರ್ಥ ಮಾಡ್ಕೋಬೋದು. ಯಾಕಂದ್ರೆ ಅವ್ರು ಭಗವದ್ಗೀತೆ ಓದಿದ್ದಾರೆ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರ್ತಕ್ಕಂಥ ವಿಭೂತಿ ಯೋಗ ಯೋಗ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ತಿಳ್ಕೊಬೋದು. ಆದ್ರೆ ಆ ವ್ಯಕ್ತಿಗಳು ತನ್ನಲ್ಲಿರ್ತಕ್ಕಂಥ ಶ್ರೀಮಂತಿಕೆ ಅಂದ್ರೆ ಅದು ಭಗವಂತನ ವರ ಅಂತ ತಿಳ್ಕೊಳ್ದೆ, ನಾನ್ ಕಷ್ಟಪಟ್ಟೆ, ನನ್ನ ಬುದ್ಧಿಶಕ್ತಿಯಿಂದ ನಾನು ಸಂಪಾದನೆ ಮಾಡಿದೆ, ಏನೆಲ್ಲ ನಾನು ಚಮತ್ಕಾರಗಳನ್ನ ಮಾಡಿದ್ದೀನಿ, ನಾನೀಗ ನನ್ನ ಹತ್ರ ಎಷ್ಟು ಕೋಟಿ ಕೋಟಿ ಇದೆ ಅಂತೆಲ್ಲ ಏನೆಲ್ಲ ಮಾಡ್ಕೊಳ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ ಲಕ್ಷ್ಮಿ ಚಂಚಲೆ ಅಂತ. ಲಕ್ಷ್ಮಿ ಇರೋದು ನಾರಾಯಣನ ಸೇವೆಗೆ. ಅಲ್ಲಿ ನಾರಾಯಣನ ಸೇವೆ ಮಾಡ್ಲಿಲ್ಲ ಅಂದ್ರೆ ಲಕ್ಷ್ಮಿ ಅಲ್ಲಿಂದ ಬೇರೆ ಕಡೆ ಹೊಟ್ಟೋಗ್ತಾಳೆ. ಯಾಕಂದ್ರೆ ಚಂಚಲೆ ಅಂದ್ರೆ ಒಂದ್ ಕಡೆ ಇರೋದಿಲ್ಲ. ಆಗ ಏನಾಗತ್ತೆ, ಆ ಕೋಟ್ಯಾಧಿಪತಿ ಮಾರನೇ ದಿನ ಭಿಕ್ಷಾಧಿಪತಿಯಾಗಿ ಹೋಗ್ತಾನೆ. ಅದನ್ನ ನಾವು ಕಣ್ಮುಂದೆನೆ ನೋಡಿದ್ವಿ. ಎಷ್ಟೋ ಜನ ರಾಜರಿದ್ರು, ಎಷ್ಟೋ ಜನ ಮುಸಲ್ಮಾನರು, ದೊರೆಗಳು, ಬೇಕಾದಷ್ಟು ಜನ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಪಡ್ಕೊಂಡಿದ್ರು. ಆದ್ರೆ ಕೆಲವೇ ದಿನಗಳಲ್ಲಿ ಅದೆಲ್ಲ ಕಳ್ಕೊಂಡು ಯಾವ ರೀತಿ ಪಾಪರಾಗೋದ್ರು ಅನ್ನೋದನ್ನ ನಾವು ನೋಡಿದ್ವಿ. ಇತಿಹಾಸ ಅದನ್ನ ನಮ್ಗೆ ನೆನಪು ಮಾಡ್ಕೊಡತ್ತೆ. ಆದ್ರೆ ಈ ಶ್ಲೋಕದಲ್ಲಿ ಭಗವಂತ ಏನೆಲ್ಲ ಹೇಳ್ತಾ ಇದ್ದಾನೆ ಅಂದ್ರೆ, ಯಾರಿಗೇ ಆಗ್ಲಿ ಸಂಪತ್ತಿರ್ಬೋದು, ಆತನ ತೇಜಸ್ ಇರ್ಬೋದು, ಆತನ ಬುದ್ಧಿಶಕ್ತಿ ಇರ್ಬೋದು, ಆತನ ಮೇಧಾವಿ ಶಕ್ತಿ ಏನೆಲ್ಲ ಇದೆ ಅದೆಲ್ಲ ಭಗವಂತನ ಉಡುಗೊರೆ. ಭಗವಂತ ಕೊಟ್ರೆ ಮಾತ್ರ ಆತ ಕೆಲಸ ಮಾಡ್ತಾನೆ. ಸಾಮಾನ್ಯವಾಗಿ ನಾವು ಮಾತಾಡ್ತಾ ಇದ್ವಿ, ಮಾತು ನಿಂತೋಯ್ತು ಅಂದ್ರೆ ತಕ್ಷಣ ಭಗವಂತ ಮಾತಿನ ಶಕ್ತಿಯನ್ನ ವಾಪಸ್ ತಗೊಂಬಿಟ್ಟ ಅಂತ ತಿಳ್ಕೊಬೇಕೇ ಹೊರತು ನನಗೇನೋ ಕಾಯಿಲೆ ಬಂದ್ಬಿಡ್ತು ಅಥವಾ ಏನೋ ಸ್ಟ್ರೋಕ್ ಆಗೋಯ್ತು ಅಂತ ನಾವು ಡಾಕ್ಟರ್ ಹತ್ರ ಹೋಗಿ ಹಣನ ವ್ಯತ್ಯಯ ಮಾಡ್ತಾ ಹೋಗ್ತೀವಿ. ಆದ್ರೆ ನಿಜವಾದ ಬುದ್ಧಿ ಇರ್ತಕ್ಕಂಥವ್ರು ಏನ್ ತಿಳ್ಕೊಳ್ತಾರೆ ಅಂದ್ರೆ, ಭಗವಂತ ಕೊಟ್ಟಿದ್ದ ಮಾತು, ನಾನು ಇಷ್ಟು ದಿವಸ ಮಾತಾಡ್ತಾ ಇದ್ದೆ, ಈಗ ಭಗವಂತ ಆ ಮಾತನ್ನು ವಾಪಸ್ ಕಿತ್ಕೊಂಡ್ಬಿಟ್ಟಿದ್ದಾನೆ, ಅದಕ್ಕೆ ನನ್ನ ಹೊಣೆ ಅಲ್ಲ ಇದು, ಭಗವಂತ ಏನನ್ನ ಕೊಟ್ಟಿದ್ದ ಅದನ್ನ ನಾನು ಸರಿಯಾದ ರೀತಿಯಲ್ಲಿ ನಾನು ಉಪಯೋಗಿಸ್ಕೊಳ್ಳಿಲ್ಲ, ಆ ಕಾರಣಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥ ವಸ್ತುವನ್ನು ವಾಪಸ್ ತಗೊಂಡಿದ್ದಾನೆ. ಇದರಲ್ಲಿ ಭಗವಂತನನ್ನ ನಾವು ದ್ವೇಷ ಮಾಡೋದ್ರಿಂದ ಏನು ಅರ್ಥ ಇಲ್ಲ ಅಂತ ಯಾರು ತಿಳ್ಕೊಳ್ತಾರೋ ನಿಜವಾಗ್ಲೂ ಅವರು ಬುದ್ಧಿವಂತರು ಅಂತ ನಾವು ಅರ್ಥ ಮಾಡ್ಕೋಬೋದು. ಅಂದ್ರೆ ಅದು ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಂದು ಭಗವಂತಂದು, ಅದನ್ನ ಭಗವಂತನಿಗೆ ಇಷ್ಟ ಆಗೋ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೊಂಡ್ರೆ ಅದರ ಉಪಯೋಗ ಸಮರ್ಥನೆ ಕಾಣುತ್ತೆ, ಅದರ ಸಮರ್ಥತೆ ಬರುತ್ತೆ. ಇಲ್ಲದೆ ಹೋದ್ರೆ ಅದರಿಂದ ನಮಗೆ ಅನಾಹುತ ಕೂಡ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಆಹಾರ ಅಭಾವ ಆಗ್ತಾ ಇದೆ. ಯಾತಕ್ಕಂದ್ರೆ ನಮ್ಮಲ್ಲಿ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತ ಹೇಳ್ತಾರೆ. ಯಾತಕ್ಕಂದ್ರೆ ಮಿಸ್ಮ್ಯಾನೇಜ್ಮೆಂಟ್ ಆದಾಗ ಏನಾಗುತ್ತೆ ಅಂದ್ರೆ, ಈ ಸರ್ಕ್ಯುಲೇಷನ್ ಇರ್ಬೋದು, ಏನು ಪ್ರಾಪರ್ ಆಗಿ ಅದನ್ನ ಯಾರ್ಯಾರಿಗೆ ಯಾವ್ಯಾವ ರೀತಿ ವಿನಿಮಯ ಮಾಡಬೇಕು, ಯಾರ್ಯಾರಿಗೆ ಅದರ ಶೇರನ್ನ ಕೊಡಬೇಕು, ಯಾವ ರೀತಿ ಅದನ್ನು ಉಪಯೋಗಿಸ್ಕೋಬೇಕು ಅಂತ ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿಗಳು ಉನ್ನತ ಸ್ಥಾನದಲ್ಲಿ ಇದ್ದಾಗ ಏನಾಗುತ್ತೆ ಅಂದ್ರೆ ಈ ರೀತಿ ಸಮಸ್ಯೆಗಳು ಉತ್ಪಾದನೆ ಆಗ್ತಾ ಇದೆ. ಈ ಸಮಸ್ಯೆಗಳಿಂದ ಏನೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ, ಈಗ ಜನಗಳಿಗೆ ಅಕ್ಕಿಯನ್ನ ಅಂದ್ರೆ ಅಕ್ಕಿಯನ್ನ ಕೊಂಡ್ಕೊಳ್ಳೋದಕ್ಕೂ ಹೆದರ್ತಾ ಇದ್ದಾರೆ. ಸುಮಾರು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಕೆಜಿ ಆಗೋದ್ರೆ ಒಂದ್ ಕೆಜಿ ಅಕ್ಕಿ ತಗೊಂಡು ಅವರು ಒಂದು ಸಂಸಾರನ ಸ ನಿರ್ವಹಣೆ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂದ್ರೆ, ಅದಕ್ಕೆ ಅಭಾವ ಏನಾಗ್ತಾ ಇದೆ ಅಂದ್ರೆ ಮಿಸ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ. ಶಾಸ್ತ್ರದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಭಗವಂತ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ರೀತಿಯಲ್ಲೂ ಅನುಕೂಲ ಮಾಡಿಕೊಟ್ಟಿದ್ದಾನೆ. ಆದ್ರೆ ನಮ್ಮ ಸ್ವಾರ್ಥ ಯಾವ ರೀತಿ ಇದೆ ಅಂದ್ರೆ, ಅದ್ರಲ್ಲಿ ಈಗಿರ್ತಕ್ಕಂಥ ರಾಜಕಾರಣಿಗಳಿರ್ಬೋದು, ದೊಡ್ಡ ದೊಡ್ಡ ಶ್ರೀಮಂತರಿರ್ಬೋದು, ಅವ್ರು ಯಾವ ರೀತಿ ಹಣನ ದುರುಪಯೋಗ ಮಾಡ್ತಾ ಇದ್ದಾರೆ ಅಂದ್ರೆ, ಪ್ರತಿಯೊಬ್ಬರಿಗೂ ಸೇರ್ಬೇಕಾಗಿರ್ತಕ್ಕಂಥ ವಸ್ತುವನ್ನ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಅವರಿಗೆ ಸೇರೋದಕ್ಕೆ ಸೇರೋದಕ್ಕೆ ಆಗ್ತಾ ಇಲ್ದಿರೋ ಕಾರಣ ಏನಪ್ಪಾ ಅಂದ್ರೆ, ಅವರಲ್ಲಿ ಇರ್ತಕ್ಕಂಥ ಅಸೂಯೆ ಇರ್ಬೋದು, ದ್ವೇಷ ಇರ್ಬೋದು, ಇದೆಲ್ಲ ಕಾರಣವನ್ನ ನಾವು ನೋಡುತ್ತಾ ಹೋಗ್ತಾ ಇದ್ದೀವಿ. ಆದ್ರೆ ಕಲಿಯುಗದಲ್ಲಿ ನಮ್ಮ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಯಾವುದೇ ರೀತಿಯಲ್ಲೂ ಕಡಿಮೆ ಆಗೋದಿಲ್ಲ. ಆ ಕಾರಣಕ್ಕೆ ನಾವು ಯಾವಾಗ್ಲೂ ಭಗವಂತನ ರಕ್ಷಣೆಯನ್ನ ನಾವು ಬೇಡ್ತಾ ಹೋದ್ರೆ, ಭಗವಂತನ ಕರುಣೆಯನ್ನ ನಾವು ಸ್ಮರಣೆ ಮಾಡ್ತಾ ಇದ್ದಾಗ ಮಾತ್ರ ನಾವು ಸುಖವಾಗಿ ಈ ಐಹಿಕ ಪ್ರಪಂಚದಲ್ಲಿ ಇದ್ದು ನಮ್ಮ ಈ ಐಹಿಕ ದುಃಖನ ಶಮನ ಮಾಡಿಕೊಂಡು ಮುಂದೆ ಭಗವದ್ಧಾಮಕ್ಕೆ ಹೋಗೋದಕ್ಕೆ ನಾವು ಪ್ರಯತ್ನ ಮಾಡೋದಕ್ಕೆ ಕೂಡ ಸಾಕಷ್ಟು ಅವಕಾಶ ಇದೆ. ಆ ಕಾರಣಕ್ಕೆ ನಾವು ಪ್ರತಿದಿನ ಹರೇ ಕೃಷ್ಣ ಮಂತ್ರನ ಜಪ ಮಾಡ್ತಾ ಇರೋಣ, ಸಮಯ ಸಿಕ್ತಾಗೆಲ್ಲ ಭಗವದ್ಗೀತೆ ಓದ್ತಾ ಇರೋಣ. ಎಲ್ಲೆಲ್ಲಿ ಭಗವಂತನ ಸತ್ಸಂಗ ಆಗ್ತಾ ಇರತ್ತೆ, ಎಲ್ಲಿ ಭಗವಂತನ ಪ್ರವಚನ ನಡೀತಾ ಇರತ್ತೆ, ಅದು ಭಗವದ್ಗೀತೆ ಇರ್ಬೋದು, ಭಾಗವತ ಇರ್ಬೋದು, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಅಲ್ಲಿ ನಾವು ಭಾಗವಹಿಸಿ ಭಗವಂತನ ವಿಷಯಗಳನ್ನ ಕೇಳ್ತಾ ಹೋಗೋಣ. ನಂತರ ಈ ಜನ್ಮದಲ್ಲಿ ಅಂದ್ರೆ ಈ ಜೀವನದಲ್ಲಿ ನಾವು ಭಗವಂತನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ನಂತರ ಒಂದಿನ ಭಗವದ್ಧಾಮಕ್ಕೆ ಹೋಗೋದಕ್ಕೆ ನಮಗೆ ಸುಲಭ ಆಗತ್ತೆ ಅಂತ ಹೇಳ್ತಾ ಈ ಶ್ಲೋಕಕ್ಕೆ ನಾನು ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದೀನಿ. ಹರೇ ಕೃಷ್ಣ.